ಲಿಂಗ ಪೂಜೆಗೆ ಚಂದ, ಗಂಗೆ ತೋಟಕ್ಕೆ ಚಂದ, ಮಂಗಳ ಸೂತ್ರ ಕೊರಳಿಗೆ ಚಂದ, ನನ್ನ ಬಾಳಿಗೆ ಶರಣಬಸವರೇ ಚಂದ ಅನ್ನುವಂಥ ಆನಂದದ ಮಾತನ್ನ ಮಹಾದೇವಿ ತಾಯಿ ಹೇಳಿದ್ಲು. ಆ ಹೆಣ್ಮಗಳು ಆಗತಾನೆ ಗಂಡನ ಕೂಡ ಗುದ್ದಾಡಿದ್ಲು. ಅದ ಟೈಮ್ನ್ಯಾಗ ಆ ಊರಾಗ ಆ ಓಣ್ಯಾಗ ಒಂದು ಕುಬಸದ ಕಾರ್ಯ ಇತ್ತು. ಈಕೆ ಚಂದ ಒಡಪಿಟ್ಟು ಹೇಳ್ತಾಳ, ಚಲೋ ಹಾಡ್ತಾಳ ಅಂತ ಈಕಿನ ಕರೆಯಾಕ ಬಂದ್ರು ಅವರು. ಯಕ್ಕ ಬಾರ ಯವ್ವ, ನಿನ್ನ ಸಲುವಾಗಿ ಕಾರ್ಯ ನಿಂತದ, ಹಾಡೋರು ಇಲ್ಲ ಹೇಳೋರು ಇಲ್ಲ, ನೀ ಬಂದ್ರೆ ಕುಬಸ ಚಲೋ ಆಗ್ತದ ಬಾ. ಬರ್ತೀನಿ ತಡೆ ಯವ್ವ, ಇದೊಂದು ಗಂಟು ಬಿದ್ದದಲ್ಲ ನನಗ, ಯಾವುದು ಇದ ಮಾಡ್ಕೊಂಡಿದ್ದು. ಅದನ್ನು ಬೈಕೋತ ಅದು ಹೋಗಿತ್ತು ಹೊರಗ, ಬೈಕೋತ ಬಂದ್ಲು. ಬಂದು ಒಂದು ಹಾಡಿದ್ಲು, ಆರತಿ ಮಾಡಿದ್ಲು. ಇನ್ನು ಆರತಿ ಕೆಳಗಿಡಬೇಕು, ಆವಾಗ ಆರತಿ ಕೆಳಗಿನ ಅಡ್ಡುಣಿಗೆ ತಕ್ಕೊಂಡ್ಲು ಒಬ್ಬಾಕಿ. ಯಾಕ ಹೆಸರು ಹೇಳ, ಎಲ್ಲಿ ಹೆಸರು ಹಚ್ಚಿ ಬಿಡು, ಜಗಳಾಡಿ ಬಂದಿತ್ತಿದು, ಎಲ್ಲಿದ ಹಚ್ಚಿದಿ ಹೆಸರ? ಅಯ್ಯಯ್ಯವ ಹಿಂಗ್ಯಾಕ ನಮ್ಮ ಅಣ್ಣನ ಹೆಸರು ಹೇಳ ಆಕಿ. ನಿಮ್ಗೆ ಹೇಳ್ತೀನಿ, ಇನ್ನು ಬಿಡಂಗಿಲ್ಲ ತಡಿ ಅಂತ ತಿಳ್ಕೊಂಡು ಮೊದಲ ಜಗಳ ಮಾಡಿ ಸಿಟ್ಟಿಗೆದ್ದು ಬಂದಿದ್ದಳ್ರಿ. ಆರತಿ ಕೈಯಾಗಿ ಹಿಡ್ಕೊಂಡು ಹೇಳಿದ್ಲಂತಾಕಿ, ಅಮಾವಾಸಿ ಕತ್ಲಿ, ಹೊಲದಾಗ ಜ್ವಾಳ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳೋರು ಹೆಣ ಎತ್ಲಿ ಅಂದ್ಲಂತ. ಎಷ್ಟು ತಾಪಾಗಿರಬೇಡ, ಇದೊಳ್ಳೆ ನನಗೆ ಗಂಟು ಬಿತ್ತು ಅನ್ನುವಂಗ. ಭಾಳ ಮಜಾ ಮಜಾ ಇರ್ತಾವ್ರಿ, ಒಂದೊಂದು ಕಡೆ ಒಂದೊಂದು ರೀತಿ ಹಿಂಗೆ ಈಕಿ. ಹಂಗಾಗಿ ಒಬ್ಬಾಕಿ ಗದಗಿನ ಕಡೆ ಕೇಳಿದ್ಲಂತ, ಗದಗಿನ ಅಚಾಕ ಡಂಬಳ, ಡಂಬಳ ಅಂತದ, ಗದಗಿನ ಅಚಾಕ ಡಂಬಳ, ಗದಗಿನ ಇಚಾಕ ಹೊಂಬಳ, ಹೊಂಬಳ ಅಂತನೂ ಐತಿ. ಗದಗಿನ ಇಚಾಕ ಹೊಂಬಳ, ಗದಗಿನ ಚಾಕ ಡಂಬಳ. ನನ್ನ ಗಂಡನ ಹೆಸರು ಕೇಳೋರು ಮೂಗಿನ್ಯಾಗ ಸದಾ ಸಿಂಬಳ ಅಂದ್ಲಂತಾಕಿ. ಎಷ್ಟು ಚಂದ ಚಂದ ಹೇಳಿಲ್ರಿ. ಹುಬ್ಬಳ್ಳಿಯಾಗ 3000 ಮಠ ಎಲ್ಲರಿಗೆ ಗೊತ್ತದ. ಸಿದ್ಧಾರೂಢರ ಮಠನೂ ಅದ, 3000 ಮಠನೂ ಅದ. ಆಕಿ ಹೇಳ್ಯಾಳ, ಹುಬ್ಬಳ್ಳಿಯಾಗ 3000 ಮಠ, ಧಾರವಾಡದೊಳಗ ಮುರುಘಾ ಮಠ. ಹುಬ್ಬಳ್ಳಿಯಾಗ 3000 ಮಠ, ಧಾರವಾಡದೊಳಗ ಮುರುಘಾ ಮಠ. ನಮ್ಮ ಮನೆಯವರು ತಗೋತಾರ ಕಂಠ ಮಠ.
ಬಾಳೆವಿಲ್ಲ, ಬದುಕಿಲ್ಲ, ದುಡಿಯೋದಿಲ್ಲ. ಪುಟ್ಟಿ ರೊಟ್ಟಿ ಖಾಲಿ ಮಾಡಾಕ ಸಿಕ್ಕಾನ ನನ್ನ ಗಂಡ ಅಂತ ಹೇಳ ಹಾಕಿ ಕಂಠ ಮಠ ತಗೋತಾರ. ಆನಂದ ಗಿಡದ ಕೆಳಗೆ ಹೋಗಿ ಮತ್ತೇನು ಊರು ಉಸಾಬರಿ ಮಾಡ್ಕೋತ ಕುಂಡಿರ್ತಾರೆ, ಮತ್ತೇನು ಮಾಡೋದದು? ಹಿಂಗೂ ಅದಾವ. ಆರಂಭ ಮಾಡುವೆನಯ್ಯ ಗುರುಪೂಜೆಗೆಂದು, ವ್ಯವಹಾರ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ಪರಸೇವೆ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು. ನಾನು ಏನನ್ನೇ ಮಾಡಲಿ, ಈ ಮೂರರ ಸೇವೆಗಾಗಿನೇ ನನ್ನ ಬದುಕು ಮೀಸಲು. ಗುರುಪೂಜೆ, ಲಿಂಗಪೂಜೆ, ಆತಿಥ್ಯದ ಜಂಗಮ ಸೇವೆ. ಅತಿಥಿ ದೇವೋಭವ. ಏನಿ ಬಂದಿರಿ ಹದುಳವಿದ್ದಿರೇ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋವುದೇ, ಕುಳ್ಳಿರೆಂದರೆ ನಿಮ್ಮ ನೆಲ ಕುಳಿ ಹೋವುದೇ, ಒಡನೆ ನುಡಿದರೆ ನಿಮ್ಮ ಶಿರ ಹೊಟ್ಟೆ ಒಡೆಯುವುದೇ. ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದರೆ ಕೆಡವಿ ಮೂಗ ಕೊಯ್ಯದೆ ಮಾಣಬನೇ ನಮ್ಮ ಕೂಡಲ ಸಂಗಮ ದೇವ. ಬಂದವರನ್ನ ದೇವರು ಅಂತ ತಿಳ್ಕೊಂಡು ಆತಿಥ್ಯ ಮಾಡುವಂಥ ದಾಸೋಹದ ಪರಂಪರೆ ಶರಣರ ಪರಂಪರೆ. ಹಾಗಾಗಿ ಈ ಮೂರು ಮಾತನ್ನು ಹೇಳಿದ್ರವರು. ಹೇಳಿ ಮುಂದಿನ ಮಾತು ಹೇಳ್ತಾರ. ಈ ಮಾತಿನೊಳಗ ಈ ಸೃಷ್ಟಿಯ ಮೂಲ ಸತ್ಯವನ್ನೇ ಶರಣರು ತುಂಬ್ಯಾರ. ನಾವೆಲ್ಲ ತಿಳ್ಕೋಬೇಕು. ನಾವು ಬಹಳ ಜನ ಹಿಂಗೆ ತಿಳ್ಕೊಂಡಿವೆಲ್ಲ, ಎಲ್ಲದನ್ನ ನಾವೇ ಮಾಡ್ತೀವಿ ಅಂತ ತಿಳ್ಕೊಂಡೀವಿ, ಎಲ್ಲದು ನಮದ ಅಂತ ಬಹಳ ಜನ ತಿಳ್ಕೊಂಡೀವಿ. ವಿಚಾರ ಮಾಡಿದ್ರೆ ಯಾವುದೂ ನನ್ನದಲ್ಲ, ಯಾವುದನ್ನೂ ನಾವು ಮಾಡೋದಿಲ್ಲ. ಕಾರಣ, ಬರುವಾಗ ನಾವು ಯಾವುದನ್ನೂ ತಂದಿಲ್ಲ, ಹೋಗೋ ಮುಂದ ಯಾವುದನ್ನೂ ನಾವು ತೆಗೆದುಕೊಳ್ಳು ಹೋಗುವುದಿಲ್ಲ. ತಾಯಿಯ ಗರ್ಭದಿಂದ ಜಗತ್ತಿಗೆ ಬರುವಾಗ ಬರಿಗೈ ಬಂಟರಾಗಿ ಬಂದವರು ನಾವೆಲ್ಲ. ಕೊನೆಗೊಂದು ದಿನ ನಮ್ಮ ಉಸಿರು ನಿಂತಾಗ ಶವವಾಗಿ ಮಣ್ಣಿಗೆ ಹೋಗುವಾಗ ಬರಿಗೈಯಿಂದ ಹೋಗುವಂಥ ಬಂಟರು ನಾವು ಈ ಮರ್ತ್ಯಲೋಕದೊಳಗೆ. ಇರೋತನ ನಾನು ನನ್ನದು ನನ್ನಿಂದಲೇ ಅನ್ನುವಂಥ ಅಹಂಕಾರ ಮಮಕಾರದೊಳಗೆ ಈ ಜೀವನ ಕಳೆದು ಹೋಗ್ತದ. ಶುದ್ಧವಾಗಿ ವಿಚಾರ ಮಾಡಿದ್ರೆ ಯಾವುದದ ನಮ್ಮ ಕೈಯೊಳಗ? ಯಾವುದೂ ಇಲ್ಲ. ಸೊಮ್ಮ 4 ದಿನದ ಸಂತಿ ಮಾಡಾಕ ಬಂದೀವಿ, ಸಂತಿ ಚಲೋ ಮಾಡ್ಕೊಂಡು ಹೋಗ್ಬೇಕಟ್ಟ. ಇದು ಸಂಸಾರದ ಸಂತೆ ಇದು. ಅದಕ್ಕಾಗಿಯೇ ಬಸವಣ್ಣನವರು ಹೇಳಿದರು, ಎಷ್ಟು ಚಲೋ ಮಾತು ಹೇಳಿದರು ಅಂದ್ರ, ಪರಸೇವೆ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು. ಜಂಗಮ ದಾಸೋಹ ಅಂದ್ರ ಬರೇ ಜಂಗಮರಿಗೆ ಊಟ ಮಾಡಿಸೋದಷ್ಟೇ ದಾಸೋಹ ಅಲ್ಲ. ಎಲ್ಲಿ ಜೀವ ಚೈತನ್ಯಗಳಿದ್ದಾವೋ ಆ ಜೀವ ಚೈತನ್ಯಗಳನ್ನು ಕೂಡ ಶಿವನ ರೂಪದೊಳಗ ಕಂಡು ಅಲ್ಲಿ ಅನುಕೂಲವನ್ನ ಮಾಡಿ ಅನ್ನ, ನೀರು, ಆಶ್ರಯ, ಅನುಕೂಲ, ಅವರ ಕಣ್ಣೀರನ್ನು ಒರೆಸುವಂಥ ಭಾವದೊಳಗ ಯಾರು ಬದುಕ್ತಾರ ಅದೆಲ್ಲದೂ ಕೂಡ ಜಂಗಮ ಸೇವೆ, ಸಮಾಜದ ಸೇವೆ, ಜಂಗಮ ಸೇವೆ.
ಮುಂದಿನ ಮಾತು ಎಟ್ಟು ಗಟ್ಟಿ ಹೇಳ್ತಾರ ಅವರು, ನಾನಾವ ಕರ್ಮವ ಮಾಡಿದರೆಯೂ, ನಾನು ಯಾವುದೇ ಕರ್ಮ ಮಾಡಿದರೂ ಕೂಡ ಆ ಕರ್ಮಕ್ಕೆ ಒಡೆಯ ನೀನೊಬ್ಬ ಇದ್ದೀಯ ಪರಮಾತ್ಮ. ನಾನಾವ ಕರ್ಮವ ಮಾಡಿದರೆಯೂ ಆ ಕರ್ಮ ಫಲ ಭೋಗವ ನೀ ಕೊಡುವೆ ಎಂಬುದ ನಾನು ಬಲ್ಲೆನು. ಎಷ್ಟು ಜನರಿಗೆ ಗೊತ್ತದ ಈ ಮಾತು? ಭೂಮಿ ಕೊಟ್ಟವನು ಭಗವಂತ, ನೀರು ಕೊಟ್ಟವನು ಭಗವಂತ, ಅನ್ನ ಕೊಟ್ಟವನು ಭಗವಂತ, ಒಕ್ಕಲುತನದ ಎತ್ತುಗಳನ್ನು ಕೊಟ್ಟವನು ಭಗವಂತ, ನಮಗೆ ಹಾಲು ಮೊಸರು ಮಜ್ಜಿಗೆ ಬೆಣ್ಣೆ ತುಪ್ಪ ಇದನ್ನೆಲ್ಲ ಕೊಟ್ಟವನು ಭಗವಂತ, ಹೂಗಳನ್ನು ಕೊಟ್ಟವನು ಭಗವಂತ, ಹಣ್ಣು ಹಂಪಲುಗಳನ್ನು ಕೊಟ್ಟವನು ಭಗವಂತ, ಸೃಷ್ಟಿಯೊಳಗ ಈ ಭೂಮಿ ಬೆಳೆಯುವಂಥ ಮಳೆಯನ್ನು ಕೊಡುವವನು ಭಗವಂತ, ನಾವು ಉಸಿರಾಡುವ ಗಾಳಿಯನ್ನು ಕೊಟ್ಟವನು ಭಗವಂತ. ನಮ್ಮದನ್ನೋದೇನದ ಈ ಜಗತ್ತಿನೊಳಗ? ಯಾವುದು ನಮ್ಮದಲ್ಲ. ವಿಚಾರ ಮಾಡಿ. ಅದಕ್ಕಾಗಿ ಬಸವಣ್ಣನವರು ಹೇಳ್ತಾರೆ, ನೀ ಕೊಟ್ಟ ದ್ರವ್ಯವ, ಈ ದ್ರವ್ಯ ಏನು ಕೊಟ್ಟಿಯಲ್ಲ ಈ ಜಗತ್ತಿನೊಳಗ, ಈ ಸೃಷ್ಟಿ ಬಹಳ ದೊಡ್ಡ ಸಂಪತ್ಭರಿತವಾಗಿರುವಂಥ ಸೃಷ್ಟಿ, ಇಲ್ಲಿ ಯಾವುದಕ್ಕೂ ಕಡಿಮೆನೇ ಇಲ್ಲ. ಈ ಮಣ್ಣಿನೊಳಗ ಅನ್ನ ಬೆಳಿತೀವಿ, ಇದ ಮಣ್ಣಿನೊಳಗ ಚಿನ್ನ ಹೊರಗೆ ತೆಗಿತೀವಿ, ಬಂಗಾರ ಬರೇ ಸರಾಪ್ ಅಂಗಡಿಯೊಳಗ ಐತಿ ಅಂತ ತಿಳ್ಕೊಂಡಿವಿ ನಾವು. ಸರಾಪ್ ಅಂಗಡಿಗೆ ಬರುವ ಪೂರ್ವದೊಳಗ ಬಂಗಾರ ಸಿಗೋದು ಮಣ್ಣಿನೊಳಗ, ಹಟ್ಟಿ ಚಿನ್ನದ ಗಣಿಯೊಳಗ, ಕೋಲಾರ ಚಿನ್ನದ ಗಣಿಯೊಳಗ, ಮಣ್ಣಿನೊಳಗ ಬಂಗಾರ ಅದ, ಮಣ್ಣಿನೊಳಗ ಅನ್ನ ಅದ, ಮಣ್ಣಿನೊಳಗ ಮನೆ ಆಗ್ತದ, ಮಣ್ಣಿನೊಳಗ ಈ ಶರೀರ ನಿರ್ಮಾಣ ಆಗ್ತದ. ಮಣ್ಣಿನಿಂದ ಬಂದ ಕಾಯ ಕೊನೆಗೊಮ್ಮೆ ಮಣ್ಣನ್ನೇ ಸೇರ್ತದ. ಇದು ಸೃಷ್ಟಿ ನೇಮ, ಅದು ಇದು ಸೃಷ್ಟಿ ನೇಮ. ಯಾವುದು ಕಡಿಮೆ ಅದ ಹೇಳ್ರಿ? ಆ ನೆಲದ ಮರೆಯ ನಿಧಾನದಂತೆ. ಈ ನೆಲದ ಮರೆಯೊಳಗ ನಿಧಾನ ಅದ, ಸಂಪತ್ತದ, ನಿಧಿ ಅದ. ನೋಡ್ರಿ, ನೀವು ರೈತರು ಸೊಮ್ಮ ಒಂದು ಬೀಜ ತಿಥಿ ನೋಡಿ ಮಿತಿ ನೋಡಿ ಹೊಲ ಎಲ್ಲ ಹರಗಿ ಸ್ವಚ್ಛ ಮಾಡಿ ಒಂದು ಜ್ವಾಳದ ಕಾಳ ಹೇಂಗ ಭೂಮಿಯಾಗ ಹಾಕಿದ್ರ ಆ ಭೂಮಿ ತಾಯಿ ತಿರುಗಿ 4-5 ತಿಂಗಳಕ್ಕ ಒಂದು ಕಾಳಿಗೆ 1000 ಕಾಳುಗಳನ್ನು ತುಂಬಿರುವಂಥ ತೆನಿ ಕೊಡ್ತಾಳಲ್ಲ, ಎಂಥ ಪವಾಡ ಮಾಡ್ತಾಳ ಭೂಮಿ ತಾಯಿ. ನಮ್ಮ ಕೈಯೊಳಗೆ ಏನದ ರೀ? ವಿಚಾರ ಮಾಡ್ರಿ. ಹಾಗಾಗಿ ನೆಲದ ಮರೆಯ ನಿಧಾನ, ಇದರೊಳಗ ಅನ್ನ, ಚಿನ್ನ, ಹೊನ್ನ, ಕೆಬ್ಬಿಣ, ಅದಿರು ಏನೆಲ್ಲ ಅದ. ಅಷ್ಟೇ ಅಲ್ಲ, ಇವತ್ತು ಗ್ಯಾಸ್, ಪೆಟ್ರೋಲ್, ಡೀಸೆಲ್, ಸಿಲಿಂಡರ್ ಇದನ್ನೆಲ್ಲ ಭೂಮ್ಯಾಗ ತೆಗಿತಾರ. ಎಂಥ ಸಂಪತ್ತದರಿ ಇದು. ನಮಗೆ ಯಾವುದಕ್ಕೂ ಇದು ಕಡಿಮೆ ಮಾಡಿಲ್ಲ. ಹಾಗಾಗಿ ನಾವು ಮನುಷ್ಯರು ವಿಚಾರ ಮಾಡಬೇಕು. ಶರಣರು ಮಹಾದೇವಿ ತಾಯಿ ಈ ಅರಿವಿನ ಜೊತೆಯಲ್ಲಿ ಸಂಸಾರ ಮಾಡ್ಯಾರ, ಎಚ್ಚರಿಕೆಯ ಜೀವನ ಕಳೆದಾರ. ನಾವು ಹಿಂಗದೀವೆಲ್ಲ ಮನುಷ್ಯರು, ಅಪ್ಪಿ ತಪ್ಪಿ ಅಳಿಯಾಗ ಮಾವ ಮದುವೆಯಾಗ ಒಂದು ತೊಲಿದ ಬಂಗಾರದ ಉಂಗುರ ಈ ಬೊಳ್ಳಾಗ ಹಾಕಿದ್ರೆ ನೋಡ್ಬೇಕವ, ಮಾತಾಡ ಮುಂದೆ ಸಹಿತ ಹಿಂಗ ಬೊಳ್ಳು ತೋರಿಸ್ತಿರ್ತಾನೆ. ಮಂದಿನ ಕರೆಯೋ ಮುಂದೆ ಬಂಗಾರದ ಬೊಳ್ಳ ತೋರಿಸ್ತಾನ ನಾವು. ಬೊಳ್ಳಿಗೆ ಕಿಮ್ಮತ್ತಿಲ್ಲ, ಮಾವ ಹಾಕಿದ ಬಂಗಾರಕ್ಕೆ ಭಾಳ ಕಿಮ್ಮತ್ತಾಗ್ಯದ. ಮಳ್ಳ ಬಂಗಾರ ನಿನಗೆ ಮಾವ ಹಾಕಿರಬಹುದು, ನಿನಗೆ ದೇವರ ಬೆಳ್ಳು ಕೊಡದೆ ಹೋಗಿದ್ರೆ ಬಂಗಾರ ಎಲ್ಲಿ ಹಾಕೋತಿದ್ದಿ? ಸುಮ್ಮ ವಿಚಾರ ಮಾಡು. ಒಂದು ತೊಲಿ ಬಂಗಾರದ ಉಂಗುರ ಕೊಟ್ಟ ಮಾವ ನೆನಪಿಗೆ ಬಂದ, ಇಷ್ಟು ಬೆಲೆ ಬಾಳುವ ಸಂಪದ್ಭರಿತವಾಗಿರುವಂಥ ಜಗತ್ತನ್ನು ಮಾಡಿ ಈ ಜಗತ್ತಿನೊಳಗ ನಿನ್ನನ್ನು ಮನುಷ್ಯನಾಗಿ ಹುಟ್ಟಿಸಿದ ಮಹಾದೇವನನ್ನು ನೀನು ಮರಿಬೇಡೋ, ಮಹಾದೇವನನ್ನು ನೀನು ಮರಿಬೇಡ. ಮಹಾದೇವನ ಸ್ಮರಣೆಯೊಳಗ ನಿನ್ನ ಬದುಕು ಸಾಗಲಿ. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ನಾನು ಮಾಡುವುದಿಲ್ಲ, ಬೇರೆ ಕೆಲಸಕ್ಕೆ ಇದನ್ನು ಸದ್ವಿನಿಯೋಗ ಮಾಡೋದಿಲ್ಲ. ದುಡಿತೀನಿ, ಕಾಯಕ ಮಾಡ್ತೀನಿ, ಬಡಬಗ್ಗರಿಗೆ ಹಂಚ್ತೀನಿ, ದಾಸೋಹ ಮಾಡ್ತೀನಿ. ದಾಸೋಹವೇ ನಿಜವಾದ ಶಿವನ ಪೂಜೆ ಅನ್ನುವಂಥ ಅರಿವಿನ ಎಚ್ಚರಿಕೆಯೊಳಗ ಬಸವಣ್ಣನವರು ಹೆಂಗೆ ಬದುಕಿದ್ರೋ ಅದೇ ಬದುಕನ್ನು ಅರಳಗುಂಡಿಗೆಯೊಳಗ ಶರಣರು, ಶರಣ ಬಸಪ್ಪನವರು ಮಹಾದೇವಿಯನ್ನು ಕೈ ಹಿಡಿದು ಒಲುಮೆಯುಳ್ಳ ಸಂಸಾರದ ಜೀವನವನ್ನು ನಡೆಸಿದರು.